ನಮಸ್ಕಾರ ವೀಕ್ಷಕರೇ, ಬದುಕಿನ ಭಂಡಾರ ಕನ್ನಡ ಡಿಜಿಟಲ್ ನ್ಯೂಸ್ ಮೀಡಿಯಾ ಚಾನಲ್ಗೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. ನಾನು ನಿಮ್ಮ ಶಿವಕುಮಾರ್ ಅಂಗಡಿ. ಜೈ ಜವಾನ್ ಜೈ ಕಿಸಾನ್, ವೈದ್ಯೋ ನಾರಾಯಣ ಹರಿ. ಹಾಗೆ ಪ್ರಜಾಪ್ರಭುತ್ವದ ಸಂವಿಧಾನದ ನಾಲ್ಕನೇ ಅಂಗವಾಗಿ ನಿಷ್ಠುರ, ನಿಖರ, ನೈಜ, ವಾಸ್ತವಿಕ, ನಿಷ್ಪಕ್ಷಪಾತವಾದ, ನ್ಯಾಯಪರವಾದ ಪತ್ರಿಕೋದ್ಯಮದ ಕಾರ್ಯನಿರ್ವಹಣೆಯು ಪ್ರಜಾಪ್ರಭುತ್ವದ ಸಂರಕ್ಷಣೆಗೆ ಅತ್ಯವಶ್ಯಕ. ಇಡೀ ದೇಶದ ತುಂಬೆಲ್ಲ ಹಗಲು ರಾತ್ರಿ ಎನ್ನದೇ ಓಡಾಡಿ ಶೋಷಿತರ ಧ್ವನಿಯಾಗಿ ಅವರ ಬಾಳಿಗೆ ಬೆಳಕು ಚೆಲ್ಲಿ, ಅದರ ಜೊತೆಗೆ ಹಲವಾರು ವಿಷಯಗಳ ನಾನಾ ಬಗೆಯ ನಾನಾ ಕಡೆ ನಾನಾ ಕಡೆಯಿಂದ ಹಲವಾರು ವಿಷಯಗಳನ್ನು ಸಂಗ್ರಹಿಸಿ ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸುವುದರ ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಕೃಷಿ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ದೇಶದ ನಾನಾ ಭಾಗದ ಗಡಿ ಭಾಗಗಳಲ್ಲಿ, ಯುದ್ಧ ಹೋರಾಟಗಳಲ್ಲಿ ಹಲವಾರು ವಿಷಯಗಳನ್ನು, ಲೋಪದೋಷಗಳನ್ನು, ಸಕ್ಸಸ್ ಆಗಿರ್ತಕ್ಕಂತಹ ಮಾಹಿತಿಗಳನ್ನು ಯ ತಮ್ಮ ಜೀವನದ ಹಂಗನ್ನು ತೊರೆದು ತಮ್ಮ ಜೀವನದ ಹಂಗನ್ನು ತೊರೆದು ಸಾರ್ವಜನಿಕರಿಗೆ ಎಳೆ ಎಳೆಯಾಗಿ ವರದಿಯನ್ನು, ದೃಶ್ಯಗಳನ್ನು ನೀಡ್ತಾ ಬರ್ತಾ ಇದ್ದಾರೆ ನಮ್ಮ ಎಲ್ಲ ಮಾಧ್ಯಮದ ಹಿರಿಯರು ಹಾಗೂ ನನ್ನ ಎಲ್ಲ ಮಾಧ್ಯಮದ ಮಿತ್ರ ಬಳಗದವರು. ಹಾಗೆ ನವೆಂಬರ್ ಹದಿನಾರು ಪತ್ರಿಕಾ ರಾಷ್ಟ್ರೀಯ ದಿನಾಚರಣೆ. ಈ ಒಂದು ಪತ್ರಿಕಾ ದಿನಾಚರಣೆ, ರಾಷ್ಟ್ರೀಯ ದಿನಾಚರಣೆ ಶುಭಾಶಯಗಳನ್ನು ಈ ಮೂಲಕ ಅವರಿಗೆ ತಿಳಿಸ್ತಾ ಇದ್ದೇನೆ. ಹಾಗೆ ಎಲ್ಲ ಸಾರ್ವಜನಿಕರು, ವೀಕ್ಷಕರು ಈ ಒಂದು ವಿಡಿಯೋನ ವೀಕ್ಷಿಸ್ತಾ ಇರ್ ವೀಕ್ಷಣೆ ಮಾಡ್ತಾ ಇದ್ದೀರಿ. ದಯವಿಟ್ಟು ನಮ್ಮದೇ ಆಗಿರ್ತಕ್ಕಂಥ ಬದುಕಿನ ಭಂಡಾರ ಕನ್ನಡ ಜಿ ಡಿಜಿಟಲ್ ನ್ಯೂಸ್ ಮೀಡಿಯಾ ಚಾನಲನ್ನು ಯಶಸ್ವಿಯಾಗಿ ಕೂಡ ಸಾಗ್ತಾ ಇದೆ. ಎಲ್ಲರೂ ಈ ಒಂದು ಬದುಕಿನ ಭಂಡಾರ ಕನ್ನಡದ ಡಿಜಿಟಲ್ ನ್ಯೂಸ್ ಮೀಡಿಯಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಫೇಸ್ಬುಕ್ ಅಕೌಂಟ್ ಆಗಿರ್ತಕ್ಕಂಥ ಬದುಕಿನ ಭಂಡಾರ ಚಾನಲ್ಗೆ ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ಚಾನಲ್ ಮುಖಾಂತರ ಒಳ್ಳೆಯ ಮಾಹಿತಿಗಳನ್ನು ತಮಗೆ ನೀಡ್ತಾ ಬರ್ತೀನಿ. ಧನ್ಯವಾದಗಳು. ನಮಸ್ಕಾರ.